ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಮೊಟ್ಟೆಯನ್ನ ಯಾವ ರೀತಿ ತಿನ್ಬೇಕು? ಬೇಯಿಸಿದ ಮೊಟ್ಟೆ ಒಳ್ಳೆದಾ ಕೆಟ್ಟದಾ? ಮೊಟ್ಟೆಯನ್ನ ಬೇಯಿಸಿ ತುಂಬಾ ಹೊತ್ತಿಟ್ರೆ ಅದು ವಿಷ ಆಗುತ್ತಂತೆ, ಹೌದಾ? ಕೊಲೆಸ್ಟ್ರಾಲ್ ಇರೋರು ಮೊಟ್ಟೆಯನ್ನ ತಿಂದ್ರೆ ಅಪಾಯನ? ಪ್ರತಿದಿನ ಮೊಟ್ಟೆ ತಿಂದ್ರೆ ಏನಾಗುತ್ತೆ ಹೇಳ್ತೀನಿ. ಮೊಟ್ಟೆ ತಿನ್ನೋ ಪ್ರತಿಯೊಬ್ರು ಮಿಸ್ ಮಾಡದೆ ಈ ವಿಡಿಯೋವನ್ನ ನೋಡ್ಲೇಬೇಕು. ವೀಕ್ಷಕರೇ, ಮೊಟ್ಟೆಯಿಂದ ಸೈಡ್ ಎಫೆಕ್ಟ್ ಕೂಡ ಇದೆ. ದಿನಕ್ಕೆ ಎಷ್ಟು ಮೊಟ್ಟೆ ತಿನ್ಬೇಕು, ಹೇಗ್ ತಿನ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ಬಾಯ್ಲ್ಡ್ ಎಗ್ ಒಳ್ಳೇದಾ ಕೆಟ್ಟದಾ ಅನ್ನೋದನ್ನ ನೋಡೋಣ. ಬೇಯಿಸಿದ ಮೊಟ್ಟೆಯಲ್ಲಿ ಪೋಷಕಾಂಶ ಸಿಕ್ಕಾಪಟ್ಟೆ ಸಿಗತ್ತೆ. ಯಾಕೆ ಅಂದ್ರೆ ಇದರಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. ಅದೇ ರೀತಿ ವೆರಿ ಇಂಪಾರ್ಟೆಂಟ್ ಅಂದ್ರೆ ನಿಮ್ಮ ದೇಹಕ್ಕೆ ಬೇಕಾದ ಒಳ್ಳೆ ಕೊಲೆಸ್ಟ್ರಾಲ್ ಅಂದ್ರೆ ಗುಡ್ ಕೊಲೆಸ್ಟ್ರಾಲ್ ಸಿಗುತ್ತೆ. ಇದರಿಂದ ಹಾರ್ಟ್ಗೆ ಯಾವುದೇ ಸಮಸ್ಯೆ ಇಲ್ಲ. ಆದ್ರೆ ಓವರ್ ಈಟಿಂಗ್ ಬೇಡ ಅಂತಾರೆ ತಜ್ಞರು. ನೆಕ್ಸ್ಟ್ ಅದ್ಭುತ ಬೆನಿಫಿಟ್ಸ್ ಅಂದ್ರೆ ನಿಮ್ಮ ಮೆದುಳಿಗೆ. ಮೊಟ್ಟೆಗಳಲ್ಲಿ ಕೋಲಿನ್ ಸಮೃದ್ಧವಾಗಿದೆ. ಇದು ಮೆದುಳಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಜ್ಞಾಪಕ ಶಕ್ತಿ, ಏಕಾಗ್ರತೆ ಹೆಚ್ಚಾಗತ್ತೆ. ನೆಕ್ಸ್ಟ್ ಒನ್, ಎಲ್ಲಕ್ಕಿಂತ ಮುಖ್ಯವಾಗಿ ಮೂಳೆ ಗಟ್ಟಿ ಆಗುತ್ತೆ. ಮೊಟ್ಟೆ ತಿಂದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ಮೂಳೆ ಗಟ್ಟಿ ಆಗುತ್ತೆ. ಮೊಟ್ಟೆಯಲ್ಲಿ ವಿಟಮಿನ್ ಡಿ ಇದೆ. ಇದು ರಕ್ತದಲ್ಲಿ ಹೆಚ್ಚು ಕ್ಯಾಲ್ಸಿಯಂ ಉತ್ಪಾದನೆಗೆ ಹೆಲ್ಪ್ ಮಾಡುತ್ತೆ. ಮೂಳೆ ಸ್ಟ್ರಾಂಗ್ ಆಗ್ಬೇಕು ಅಂತಂದ್ರೆ ಕ್ಯಾಲ್ಸಿಯಂ ಬೇಕು. ಮೊಟ್ಟೆ ತಿಂದ್ರೆ ಕ್ಯಾಲ್ಸಿಯಂ ಅಂಶ ಹೆಚ್ಚಾಗುತ್ತೆ. ಇದರಿಂದ ಮೂಳೆ ಗಟ್ಟಿ ಆಗುತ್ತೆ. ಮೂಳೆ ಗಟ್ಟಿ ಆಗಿದ್ರೆ ನೀವು ಕೂಡ ಸ್ಟ್ರಾಂಗ್ ಆಗಿರ್ತೀರಾ. ಅದೇ ರೀತಿಯಾಗಿ ನಿಮ್ಮ ತೂಕ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮೊಟ್ಟೆಯಲ್ಲಿ ಕ್ಯಾಲೋರಿ ಕಡಿಮೆ ಇರುತ್ತೆ. ಇದು ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಹೀಗಾಗಿ ವೇಟ್ ಲಾಸ್ ಮಾಡ್ಕೊಳ್ಬೇಕು ಅಂತ ಇರೋರು ಡೈಲಿ ಬೇಯಿಸಿದ ಮೊಟ್ಟೆ ತಿಂದ್ರೆ ತೂಕ ಕಡಿಮೆ ಮಾಡ್ಕೊಳ್ಬಹುದು. ಇನ್ನು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಇದು ವೆರಿ ಇಂಪಾರ್ಟೆಂಟ್. ಬೇಯಿಸಿದ ಮೊಟ್ಟೆಯಲ್ಲಿ ಖನಿಜಗಳು, ಜೀವಸತ್ವಗಳು ಹೇರಳವಾಗಿರುತ್ತೆ. ಇವು ನಮ್ಮ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚು ಮಾಡೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಆಗಾಗ ಬೇಯಿಸಿದ ಮೊಟ್ಟೆಗಳನ್ನ ಡೈಲಿ ತಿಂದ್ರೆ ಇನ್ನೂ ಒಳ್ಳೆಯದು. ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚು ಮಾಡ್ಕೊಳ್ಬಹುದು. ರೋಗ ನಿರೋಧಕ ಶಕ್ತಿ ಇದ್ರೆ ಚಿಕ್ಕ ಪುಟ್ಟ ಕಾಯಿಲೆಗಳಿಂದ ನೀವು ಸುರಕ್ಷಿತರಾಗಿರ್ತೀರ. ಇದರ ಜೊತೆಗೆ ಕಣ್ಣಿನ ಆರೋಗ್ಯಕ್ಕೆ ಮೊಟ್ಟೆ ತುಂಬಾನೇ ಒಳ್ಳೆಯದು. ಮೊಟ್ಟೆಯಲ್ಲಿರುವಂತಹ ಕೆರೋಟಿನಾಯ್ಡ್ ಕಣ್ಣಿನ ಆರೋಗ್ಯವನ್ನ ಕಾಪಾಡುತ್ತೆ. ಜೊತೆಗೆ ಇದರಲ್ಲಿರುವಂತಹ ಆಂಟಿ ಆಕ್ಸಿಡೆಂಟ್ಗಳು ನಿಮ್ಮನ್ನ ಸ್ನಾಯು ಸಮಸ್ಯೆಯಿಂದ ಕಾಪಾಡುತ್ತೆ. ಹಾಗಾದ್ರೆ ಈಗ ಒಬ್ಬ ಮನುಷ್ಯ ಪ್ರತಿದಿನ ಎಷ್ಟು ಮೊಟ್ಟೆಯನ್ನ ತಿನ್ಬಹುದು ಅನ್ನೋದು ತುಂಬಾ ಜನರ ಪ್ರಶ್ನೆ. ಅದೇ ರೀತಿಯಾಗಿ ಡೈಲಿ ಮೊಟ್ಟೆಯನ್ನ ತಿನ್ಬಹುದಾ ಅನ್ನೋದು ಪ್ರಶ್ನೆ. ವೀಕ್ಷಕರೇ, ಪ್ರತಿನಿತ್ಯ ಒಂದು ಮೊಟ್ಟೆ ತಿನ್ನೋದ್ರಿಂದ ಏನೂ ಸಮಸ್ಯೆ ಇಲ್ಲ. ಇನ್ನು ಫಿಸಿಕಲಿ ಯಾರು ಆಕ್ಟಿವ್ ಆಗಿರ್ತಾರೋ, ಯಾರು ಫಿಟ್ ಆಗಿರ್ತಾರೋ, ಅಥ್ಲೀಟ್ ಆಗಿದ್ರೆ, ಡೈಲಿ ವರ್ಕೌಟ್ ಮಾಡೋರಾದ್ರೆ ಅಂಥವ್ರು 2ರಿಂದ 3 ಮೊಟ್ಟೆಗಳನ್ನ ತಿನ್ಬಹುದು, ಏನೂ ಸಮಸ್ಯೆ ಇಲ್ಲ. ಒಂದು ರಿಸರ್ಚ್ ಪ್ರಕಾರ ಮೊಟ್ಟೆಯಿಂದ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಬರೋದಿಲ್ಲ ಅನ್ನೋದು ಗೊತ್ತಾಗಿದೆ. ಡೈಲಿ 1ರಿಂದ 2 ಮೊಟ್ಟೆ ತಿನ್ನೋದ್ರಿಂದ ಹೆಲ್ತ್ ಚೆನ್ನಾಗಿರುತ್ತೆ. ನಮ್ಮ ಬಾಡಿಗೆ ಬೇಕಾಗಿರುವ ಎಲ್ಲ ನ್ಯೂಟ್ರಿಯೆಂಟ್ಸ್ ಕೂಡ ಬ್ಯಾಲೆನ್ಸ್ಡ್ ಆಗಿ ಈ ಮೊಟ್ಟೆಯಿಂದ ಸಿಗುತ್ತೆ. ಡೈಲಿ ಮೊಟ್ಟೆ ಎಷ್ಟು ತಿನ್ಬೇಕು ಅನ್ನೋದನ್ನ ನೋಡಿದ್ರಿ. ಮೊಟ್ಟೆ ವಿಚಾರದಲ್ಲಿ ಈಗ ನಾನು ಹೇಳೋ ತಪ್ಪುಗಳನ್ನ ಯಾವುದೇ ಕಾರಣಕ್ಕೂ ಮಾಡಬಾರ್ದು ವೀಕ್ಷಕರೇ. ಅದು ಏನಪ್ಪಾ ಅಂದ್ರೆ, ಮೊಟ್ಟೆಯನ್ನ ಬೇಯಿಸಿ ತುಂಬಾ ಹೊತ್ತು ಹಾಗೆ ಇಡೋದಕ್ಕೆ ಹೋಗ್ಬಾರ್ದು, ಇದು ಒಳ್ಳೇದಲ್ಲ. ನೀವು ಮೊಟ್ಟೆಯನ್ನ ಬೇಯಿಸ್ತೀರಾ, ಆದ್ರೆ ತಕ್ಷಣ ತಿನ್ನಲ್ಲ ಅಂದ್ರೆ ಇದು ನೀವು ಮಾಡ್ತಿರುವಂತಹ ದೊಡ್ಡ ತಪ್ಪು. ಯಾವುದೇ ಕಾರಣಕ್ಕೂ ಮೊಟ್ಟೆ ಬೇಯಿಸಿ ಅದರ ಸಿಪ್ಪೆಯನ್ನ ತೆಗೆದು ಹಾಗೆ ಇಡೋದಕ್ಕೆ ಹೋಗಬೇಡಿ, ಮೊಟ್ಟೆ ವಿಷ ಆಗುತ್ತಂತೆ. ಅಂದ್ರೆ ಮೊಟ್ಟೆ ಮೇಲಿನ ಸಿಪ್ಪೆಯನ್ನ ತೆಗೆದು ಅದನ್ನ ಹೆಚ್ಚು ಹೊತ್ತು ಇಡೋದಕ್ಕೆ ಹೋಗ್ಬಾರ್ದು, ಇದು ಒಳ್ಳೇದಲ್ಲ. ತಕ್ಷಣ ಅದನ್ನ ತಿಂದ್ಬಿಡ್ಬೇಕು. ಯಾಕೆ ಅಂದ್ರೆ ಮೊಟ್ಟೆಗೆ ಬೇಗ ಬ್ಯಾಕ್ಟೀರಿಯಾ ಅಟ್ಯಾಕ್ ಮಾಡುತ್ತೆ, ಇದರಿಂದ ಎಗ್ ಬೇಗನೆ ಹಾಳಾಗುತ್ತೆ, ಇದರಿಂದ ನಿಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಜೊತೆಗೆ ಮೊಟ್ಟೆಯನ್ನ ಬೇಯಿಸಿ ಫ್ರಿಡ್ಜ್ನಲ್ಲೂ ಕೂಡ ಇಡಬಾರ್ದು, ಇದು ತುಂಬಾನೇ ಡೇಂಜರಸ್. ಇನ್ನೂ ಕೆಲವರಿಗೆ ಒಂದೊಂದು ಡೌಟ್ ಇರುತ್ತೆ, ಬಾಯ್ಲ್ಡ್ ಎಗ್ ತಿಂದ್ರೆ ಒಳ್ಳೇದಾ, ಆಮ್ಲೆಟ್ ಒಳ್ಳೇದಾ ಅಂತ. ವೀಕ್ಷಕರೇ, ಬಾಯ್ಲ್ಡ್ ಎಗ್ನಲ್ಲೇ ನಿಮಗೆ ಪೋಷಕಾಂಶ ಹೆಚ್ಚಾಗಿ ಸಿಗುತ್ತೆ. ಹೀಗಾಗಿ ಡಾಕ್ಟರ್ ಕೂಡ ಬಾಯ್ಲ್ಡ್ ಎಗ್ ಅನ್ನೇ ಹೆಚ್ಚಾಗಿ ತಿನ್ನಿ ಅಂತ ಹೇಳಿ ಸಜೆಸ್ಟ್ ಮಾಡ್ತಾರೆ. ಇನ್ನೊಂದು ವಿಚಾರ ಏನಂದ್ರೆ, ಬೇಯಿಸಿದ ಮೊಟ್ಟೆಯನ್ನ ಯಾವುದೇ ಕಾರಣಕ್ಕೂ ಫ್ರಿಜ್ ನಲ್ಲಿ ಇಡಬಾರ್ದು. ನಾನು ಆಗ್ಲೇ ಹೇಳ್ದೆ, ನೆನಪಲ್ಲಿಡಿ. ಫ್ರೀಸರ್ ನಲ್ಲಿ ಇಡಬಾರ್ದು, ಇದು ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ, ಸ್ವಲ್ಪ ಕೇರ್ಫುಲ್ ಆಗಿರಿ. ಮೊಟ್ಟೆಯನ್ನ ಯಾವ ರೀತಿ ತಿನ್ಬೇಕು ಅನ್ನೋದನ್ನ ನೋಡಿದ್ರಲ್ವಾ. ಮೊಟ್ಟೆಯಿಂದ ಸಿಕ್ಕಾಪಟ್ಟೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಹೀಗಾಗಿ ಇವತ್ತೇ ನಿಮ್ಮ ಡಯಟ್ ಲಿಸ್ಟ್ ನಲ್ಲಿ ಮೊಟ್ಟೆಯನ್ನ ಸೇರಿಸಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.